ಇಲ್ಲಿ x square minus eight x minus one equal to zero ಕೊಟ್ಟರೆ x square plus one by x square ಕಂಡುಹಿಡಿ ಅಂತಂದು ಕೇಳ್ಯಾರ. ಇಲ್ಲಿ ಇಲ್ಲಿ ಎಕ್ಸ್ ಕಾಮನ್ ತೊಗೋಬೇಕು. ಎಕ್ಸ್ ಕಾಮನ್ ತೊಗೊಂಡ್ರೆ x minus eight minus one by x is equal to zero ಆಕತಿ. ಅಂದ್ರೆ ಇದು x minus eight minus one by x is equal to zero, x minus one by x is equal to ಎಂಟು ಬರ್ತೈತಿ. X square plus one by x square ಕೇಳ್ಯಾರ. ಅಂದ್ರೆ ಇದ್ರ x square plus one by x square ಕಂಡುಹಿಡಿಬೇಕಂದ್ರೆ formula ಐತ್ರಿ ಇದು, ಎ ಸ್ಕ್ವೇರ್ ಪ್ಲಸ್ ಟು ಅಂತಂದು. ಎಂಟು ಸ್ಕ್ವೇರ್ ಪ್ಲಸ್ ಟು ಮಾಡಿದ್ರೆ sixty four plus two is equal to six sixty six ಬರ್ತೈತಿ. ನೋಡಿ, ಇಲ್ಲಿ ಕಾರು ಕಾನ್ಸ್ಟೆಂಟ್ ಸ್ಪೀಡ್ನಾಗ ಮೂವ್ ಆಕತಿ. ಮೂವತ್ತು ಕಿಲೋಮೀಟರ್ ಪರ್ ಅವರ್ ಎರಡು ಕಿಲೋಮೀಟ್ರ್ ರೀ ಮತ್ತು ಅರವತ್ತು ಅರವತ್ತು ಕಿಲೋಮೀಟರ್ ಪರ್ ಅವರ್ ನೆಕ್ಸ್ಟ್ ಎರಡು ಕಿಲೋಮೀಟ್ರ್ ಹೋಗ್ಕಂಡ್ರಿ. What is average speed of car ಅಂತಂದು ಕೇಳ್ಯಾರ. ನೋಡಿ, ಇಲ್ಲಿ ಟೋಟಲ್ ಟೋಟಲ್ ಡಿಸ್ಟೆನ್ಸ್ ನಾಲ್ಕು ಕಿಲೋಮೀಟ್ರ್ ಐತಿ, divided by thirty kilometre per ಅವರ್ನಾಗ two kilometre ಕಂಡು ಅಂದ್ರೆ ಇದು ಟೈಮ್ ಕಂಡು ಹಿಡಿದ್ರಿ. ಇಲ್ಲಿ ಒಳ್ಳೆ ಟೂ ಅಪಾನ್ ಸಿಕ್ಸ್ಟಿ, ಮೂವತ್ತು ಮತ್ತು ಅರವತ್ತರದ್ದು ಎಲ್ ಸಿ ಎಮ್ ತೊಗೋಬೇಕು. ಅಂದ್ರೆ ಅರವತ್ತು ಆಕತಿ. ಇಲ್ಲಿ ಮೂವತ್ತೆರಡು ಅರವತ್ತೊಂದು ಎರಡಲ್ಲಿ ನಾಲ್ಕು, ಎರಡೊಂದು ಎರಡು, ಇಲ್ಲಿ ಮ್ಯಾಲೆ ನಾಲ್ಕು ಕಿಲೋಮೀಟ್ರ್ ಇರ್ತೈತಿ. ಇದು is equal to four upon six into six ಆಕತಿ, ಸಿಕ್ಸ್ಟಿ ಆಕತಿ. Forty kilometre per hour average speed ಆಕತಿ ರೀ. ಒಂದು ನೋಡಿರಿ, ಇಬ್ಬರು ಮನುಷ್ಯರು ಸೇಮ್ ಜರ್ನಿ ಟ್ರಾವೆಲ್ ಮಾಡ್ತಾರೆ. ಒಬ್ಬ ಇಪ್ಪತ್ತು ಕಿಲೋಮೀಟರ್ ಪರ್ ಅವರ್ನಾಗ, ಇನ್ನೊಬ್ಬ ಇಪ್ಪತ್ತೈದು ಕಿಲೋಮೀಟರ್ ಪರ್ ಅವರ್ನಾಗ. ಒಬ್ಬ ಮನುಷ್ಯ ಇಪ್ಪತ್ತೈದು ನಿಮಿಷ ಜಾಸ್ತಿ ತೊಗೊಂತಂದ್ರೆ ಹಂಗಾದ್ರೆ ಟೋಟಲ್ ಜರ್ನಿ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. ನೋಡಿ, ಸ್ಪೀಡು ಇಪ್ಪತ್ತು ಕಿಲೋಮೀಟರ್ ಪರ್ ಅವರ್ ಬಂದು ಒಂದು ಇಪ್ಪತ್ತೈದು ಕಿಲೋಮೀಟರ್ ಅವರ್ ಒಂದು, ಇದು ರೇಷಿಯೋ ರೀ ಫೋರ್ is to five ಆಕತಿ. ಇಲ್ಲಿ ಟೈಮ್ ಫಿಫ್ಟೀನ್ ಮಿನಿಟ್ ಒಬ್ಬ ಜಾಸ್ತಿ ತೊಗೊಂತಾನಂದ್ರೆ time five is to four ratio ಇಲ್ಲಿ ಚೇಂಜ್ ಆಕತಿ ಸ್ಪೀಡಿಂದ ಟೈಮಿಂದ. ಅಂದ್ರೆ one is to fifteen minute ಆಕತಿ. ಇದು ಸಿಕ್ಸ್ಟಿ ಮಿನಿಟ್ ತೊಗೊಂತೈತಿ, ಇದು ಸೆವೆಂಟಿ ಫೈವ್ ಮಿನಿಟ್ ತೊಗೊಂತೈತಿ. ಸಿಕ್ಸ್ಟಿ ಮಿನಿಟ್ ಅಂದ್ರೆ ಒಂದು ತಾಸು ಆಗತ್ತೆ ರೀ. ಅಂದ್ರೆ ಇಪ್ಪತ್ತೈದು ಇಂಟು ಒನ್ ಮಾಡಿದ್ರೆ ಇಪ್ಪತ್ತೈದು ಕಿಲೋಮೀಟರ್ ಜರ್ನಿ ಇರ್ತೈತಿ ಡಿಸ್ಟೆನ್ಸ್. ಇಲ್ಲಿ ಒಂದು ಬೈಕ್ ನೂರ ಐವತ್ತು ಕಿಲೋಮೀಟರ್ ಪರ್ ಅವರ್ ಮೂರು ಅವರ್ ಹೋಗೋಣ ಅಂದ್ರೆ ಡಿಸ್ಟೆನ್ಸ್ ನೂರ ಐವತ್ತು ಕಿಲೋಮೀಟರ್ ಆಕತಿ. ಎರಡು ಅವರ್ ಸ್ಟಾಪ್ ಮಾಡಿರ್ತಾನೆ ಇಲ್ಲಿ ಮೊದಲು, ಆಮೇಲೆ ನಾಲ್ಕು ಅವರ್ ಸಿಕ್ಸ್ಟಿ ಕಿಲೋಮೀಟರ್ ಪರ್ ಅವರ್ನೇ ಹೋಗ್ತಾನೆ. ಅಂದ್ರೆ ಇದು ಎರಡುನೂರ ನಲ್ವತ್ತು ಕಿಲೋಮೀಟರ್ ಆಯ್ತು. ಎವರೇಜ್ ಸ್ಪೀಡ್ ಕೇಳ್ಯಾರ. Average speed is to total distance divided by total time ತಗೋ ಆಗುತ್ತೆ. ಟೋಟಲ್ ಡಿಸ್ಟೆನ್ಸ್ ಇಲ್ಲಿ ನೋಡಿರಿ, ನೂರೈವತ್ತು ಪ್ಲಸ್ ಎರಡುನೂರ ನಲ್ವತ್ತೈತಿ, ಮುನ್ನೂರ ತೊಂಬತ್ತು ಆಕತಿ. ಒಂದೇದು ಮೂರು ಅವರ್ ಹೊಡಿರ್ತಾನೆ ರೀ, ಆಮೇಲೆ ಎರಡು ಅವರ್ ಸ್ಟಾಪ್ ಮಾಡಿರ್ತಾನೆ, ಆಮೇಲೆ ನಾಲ್ಕು ಅವರ್ ಹೋಗಿರ್ತೈತಿ. ಮುನ್ನೂರ ತೊಂಬತ್ತು ಅಪಾನ್ ಒಂಬತ್ತು ಆಕತಿ. ಮೂರು ಮೂರು ಮೂರಲೆ ಮೂರು ನೂರ ಮೂವತ್ತು, ನಲ್ವತ್ತ್ಮೂರು point three three kilometre per hour average speed ಆಕೈತಿ. ಇಲ್ಲಿ ಟು ವೆರೈಟಿ ಆಫ್ಸ್ ಗ್ರೇನ್ ಎರಡುನೂರ ಎರಡು ರೂಪಾಯಿ ಪರ್ ಕೆ ಜಿ ಮತ್ತು ಎರಡುನೂರ ಐವತ್ತು ರೂಪಾಯಿ ಪರ್ ಕೆ ಜಿ ಅದಾವು. ಇವನ್ನ ಸೆವೆನ್ is to five ರೇಷಿಯೋದಾಗ mix ಮಾಡ್ತಾರೆ. ಹಂಗಾದ್ರೆ ರಿಸಲ್ಟಿಂಗ್ ಮಿಕ್ಸ್ಚರ್ದು ಕಾಸ್ಟ್ ಪ್ರೈಸ್ ಅಂತ ಕೇಳ್ಯಾರ ಮಿಕ್ಸ್ ಮಾಡಿದ್ರದ್ದು. ಅಂದ್ರೆ ಇಲ್ಲಿ ಎರಡುನೂರ ಎರಡು, ಎರಡುನೂರ ಐವತ್ತು, ಇದು ಎಕ್ಸ್, ಇದು ಸೆವೆನ್ನು, ಇದು ಫೈವ್ ಆಕತಿ. ಇದನ್ನು ನಾವು ಎಕ್ಸ್ ಮೈನಸ್ ಎರಡುನೂರ ಎರಡು divided by two fifty minus x is equal to five by seven ಮಾಡಬೇಕು. ಇದನ್ನು seven x minus one four one four is equal to twelve fifty minus five x ಆಕತಿ. ಫೈವ್ ಎಕ್ಸ್ ಈಚೆ ಕಡೆ ಬಂದು ಟ್ವೆಲ್ ಎಕ್ಸ್ ಆಕತಿ. ಇದು ಹದಿನಾಲ್ಕು ಫೋರ್ಟೀನ್ ಫೋರ್ಟೀನ್ ಈಚೆ ಕಡೆ ಬರಬೇಕು. ಅಂದರೆ ಇದು ಎರಡು ಸಾವಿರದ ಆರುನೂರ ಅರವತ್ನಾಲ್ಕು ಆಕತಿ. ಎಕ್ಸ್ is equal to ಎರಡುನೂರ ಇಪ್ಪತ್ತೆರಡು ಆಕತಿ. ರಿಸಲ್ಟಿಂಗ್ ಮಿಕ್ಸ್ಚರ್ ಪ್ರೈಸ್ ಎರಡುನೂರ ಇಪ್ಪತ್ತೆರಡು ಆಕತಿ.
Ratio of copper and zinc in A and B are three to four and five to nine respectively. A and B are taken in ratio two is to three and melted to form in alloy C. What is the ratio of copper and zinc in C ಅಂತ ಕೇಳ್ಯಾರ. ಇಲ್ಲಿ zinc copper A and B ಅಂತ ಈ ಅಲಾಯ್ದೊಳಗೆ ತ್ರೀ ಇಷ್ಟು ಫೋರ್ ಮತ್ತು ಫೈವ್ ಇಷ್ಟು ನೈನ್ ರೇಷಿಯೋದಾಗ ಇರ್ತೈತಿ. ಇದನ್ನ ಮೆಲ್ಟ್ ಮಾಡಿ ಸಿದೊಳಗೆ ಹಾಕ್ತಾರೆ. ಸಿದಾಗ ಕಾಪರ್ ಜಿಂಕ್ ರೇಷಿಯೋ ಏನಂತಂದು ಕೇಳ್ಯಾರ. ಇಲ್ಲಿ ನಾಲ್ಕು ಮೂರು ಏಳು ಇದನ್ನು ಕೂಡಿಸ್ಬೇಕಂದ್ರೆ ಏಳು ಆಕೈತಿ. ಇದನ್ನು ಐದು ಒಂಬತ್ತು ಹದಿನಾಲ್ಕು ಆಕೈತಿ. ಅಂದ್ರೆ ಇದು ಹದಿನಾಲ್ಕು ಐತಿ. ಅಂದ್ರೆ ಇದನ್ನು ಹದಿನಾಲ್ಕು ಮಾಡ್ಕೊಂಡು ಮಲ್ಟಿಪ್ಲೈ ಬೈ ಎರಡು ಮಾಡ್ತೈತಿ. ಇನ್ನು ರೇಷಿಯೋ ಟು ಇಷ್ಟು ತ್ರೀ ಒಂದೈತಿ. ಟು ಇಷ್ಟು ತ್ರೀ ಹಿಂಗೆ ಮಾಡ್ಬೇಕು. ಎರಡಲ್ಲೇ ನಾಲ್ಕು, ಇದು ಮೂರು, ನಾಲ್ಕು ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ನಾಲ್ಕಲೆ ಹದಿನಾರು, ಮೂರೈಲೆ ಹದಿನೈದು, ಒಂಬತ್ತು ಮೂರಲೆ ಇಪ್ಪತ್ತೇಳು. ಇದು ಎ, ಇದು ಬಿ, ಇಲ್ಲಿ ಸಿ ಬರ್ತೈತಿ. ಇದು ಇಪ್ಪತ್ತೇಳು, ಹದಿಮೂರು, ನಲ್ವತ್ತು, ನಲ್ವತ್ತ್ಮೂರು, ಇಪ್ಪತ್ತೇಳು ಎಷ್ಟು ನಲ್ವತ್ತ್ಮೂರು ರೇಷಿಯೋದಾಗ copper and zinc C alloy C ಒಳಗೆ ಬರ್ತೈತಿ.